ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶ್ರೀಮತಿ ಅರುಣಕುಮಾರಿ ಪ್ರಹ್ಲಾದ ರೆಡ್ಡಿರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಹಾಗೆಯೇ ಉಪಾಧ್ಯಕ್ಷರಾಗಿ ಶ್ರೀಮತಿ ಸವಿತಾ ಮುರಳಿರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಜಿಗಣಿ ಪುರಸಭೆಯ ನೂತನ ಅಧ್ಯಕ್ಷೆಯಾದ ಶ್ರೀಮತಿ ಅರುಣಕುಮಾರಿ ಪ್ರಹ್ಲಾದ ರೆಡ್ಡಿರವರಿಗೆ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಸವಿತಾ ಮುರಳಿರವರಿಗೆ ಗಣ್ಯರು ಹಾಗೂ ಜಿಗಣಿ ಪುರಸಭೆಯ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಜಿಗಣಿ ಪುರಸಭೆಯ ನೂತನ ಅಧ್ಯಕ್ಷೆಯಾದ ಶ್ರೀಮತಿ ಅರುಣಕುಮಾರಿ ಪ್ರಹ್ಲಾದ ರೆಡ್ಡಿ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಸವಿತಾ ಮುರಳಿರವರು ಮಾತನಾಡಿ, ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ಸಂಸದ ಡಿ ಕೆ ಸುರೇಶ್, ಸಚಿವ ರಾಮಲಿಂಗಾರೆಡ್ಡಿ, ಬಮೂಲ್ ಮಾಜಿ ಅಧ್ಯಕ್ಷ ಆರ್ ಕೆ ರಮೇಶ್, ಕೆಪಿಸಿಸಿ ಸದಸ್ಯರಾದ ವಿನೋದ್ ರವರು ಮತ್ತು ಪುರಸಭೆಯ ಎಲ್ಲ ಸದಸ್ಯರು ನಮ್ಮನ್ನು ಜಿಗಣಿ ಪುರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಜಿಗಣಿ ಪುರಸಭೆಯನ್ನು ಅಭಿವೃದ್ಧಿಪಡಿಸಿ ಮಾದರಿ ಪುರಸಭೆಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇವೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಓ ಮಂಜು, ಆರ್ ಕೆ ರಮೇಶ್, ಶ್ರೀಧರ್, ಸುಜಯ್, ಜಿಗಣಿ ಪುರಸಭೆಯ ಸದಸ್ಯರಾದ ಪಿ ಕುಶಾಲ್, ಜಿಗಣಿ ಆನಂದ್ ಗೌಡ, ರತ್ನಮ್ಮ, ಗಿರೀಶ್ಮಾ ಶ್ರೀಧರ್, ಜಿಗಣಿ ವಿನೋದ್, ಫ್ಯಾನ್ಸಿ ರಮೇಶ್, ಜೆ ಮಧು, ಮಂಜುನಾಥ್ ರೆಡ್ಡಿ, ಹರೀಶ್, ಅಮುದಾ, ಮಮತಾ, ಶಿಲ್ಪಾ ಮಧುಸೂದನ್, ಚಂದ್ರಶೇಖರ್ ಮತ್ತು ಸ್ಥಳೀಯ ಮುಖಂಡರು ಭಾಗವಹಿಸಿದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮನೇಲಿ ಏನೇನು ನಡೆದ್ರು ನಮ್ಮ ಮಾವರಾದ ನಾರಪ್ಪ ರೆಡ್ಡಿಯವ್ರ ಆಶೀರ್ವಾದದಿಂದನೇ ಇವತ್ತು ಇದೆಲ್ಲ ಆಗಿದೆ. ನಮ್ಮ ಡಿ ಕೆ ಸುರೇಶ್ ಅಣ್ಣ ಇರಬೇಕು, ಆರ್ ರಾಮಲಿಂಗಾರೆಡ್ಡಿ ಸಾಹೇಬ್ರು ಇರ್ಬೋದು, ಆರ್ ಕೆ ರಮೇಶ್ ಅಣ್ಣವ್ರು ಇರ್ಬೋದು, ಎಲ್ಲರೂ ಅವರ ಆಶೀರ್ವಾದದಿಂದ ಆಗಿದೆ ಎಲ್ಲನೂ.
ಎಲ್ಲರೂ ಸಹಕರಿಸಿದ್ದಾರೆ.
ಎಲ್ಲ ಸದಸ್ಯರು ಎಲ್ಲ ಸದಸ್ಯರು ಸಹಕಾರ ಕೊಟ್ಟು ಅವ್ರ ಪ್ರೀತಿ ವಿಶ್ವಾಸದಿಂದ ಇವತ್ತು ನಮ್ಗೆ ಈ ಸ್ಥಾನ ಕೊಟ್ಟಿದ್ದಾರೆ. ಮುಂದಕ್ಕೂ ಈ ಸ್ಥಾನ ಹಿಂಗೆ ಇರಲಿ, ಮುಂದಕ್ಕೂ ಇದೇ ಥರ ಸಹಕರಿಸ್ಕೊಂಡು ಹೋಗಲಿ. ಎಲ್ಲ ನಾವು ಕೂತು ತೀರ್ಮಾನ ಮಾಡಿ ಏನೇ ಕೆಲಸ ಇದ್ದರೂ ಎಲ್ಲ ಕೂತು ಡಿಸ್ಕಸ್ ಮಾಡಿ ನಡ್ಸ್ಕೊಂಡು ಹೋಗ್ತೀವಿ. ಒಂದು ಫ್ಯಾಮಿಲಿ ಥರ, ಒಂದು ಕುಟುಂಬದ ಥರ ಹೋಗ್ತೀವಿ.
ಗೌರ್ಮೆಂಟ್ ನಮ್ಮದೇ ಇದೆ, ಅಭಿವೃದ್ಧಿ
ಗೌರ್ಮೆಂಟ್ ನಮ್ಮದೇ ಇದೆ. ಏನೇ ಕೆಲಸಗಳಾದರೂ ಎಲ್ಲ ಡಿಸ್ಕಸ್ ಮಾಡಿ ಎಲ್ಲ ಸದಸ್ಯರು ನಮಗೆ ಪ್ರೀತಿ ವಿಶ್ವಾಸ ಕೊಟ್ಟು ನನಗೊಂದು ಅಕ್ಕನ ಸ್ನಾನ ಸ್ಥಾನ ಕೊಟ್ಟು ಅಲ್ಲಿ ಕೊಟ್ಟಿದ್ದಾರೆ, ಕೂಳ್ಸಿದ್ದಾರೆ. ಅವರು ಪ್ರೀತಿ ವಿಶ್ವಾಸಗಳು ನಾನು ಹಿಂಗೆ ಮುಂದುವರಿಸ್ಕೊಂಡು ಹೋಗ್ತೀನಿ. ಅವರು ಇದಕ್ಕೆ ಧಕ್ಕೆ ತರೋ ಥರ ಮಾಡಲ್ಲ.
ಅಭಿವೃದ್ಧಿ ಕಡೆ ಗಮನ ಹರಿಸ್ತಾರೆ.
ಅಭಿವೃದ್ಧಿ ಏನೇ ಅಭಿವೃದ್ಧಿ ಮಾ ಹೌದು, ಏನೇ ಅಭಿವೃದ್ಧಿ ಮಾಡಬೇಕಾದ್ರೂ ಎಲ್ಲ ಕೂತು ಡಿಸ್ಕಸ್ ಮಾಡಿ ಒಂದು ಅದೇ ಇದರಲ್ಲಿ ಒಂದು ಫ್ಯಾಮಿಲಿ ಥರ, ಒಂದು ಕುಟುಂಬದ ಥರ ನಡ್ಕೊಂಡು ಹೋಗ್ತೀವಿ. ಮತದಾರರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಅವರು ಅವತ್ತು ಎಲ್ಲ ಒಟ್ಟಿಗೆ ಇದು ಮಾಡಿ ನಮ್ಮನ್ನು ಸದಸ್ಯರನ್ನಾಗಿ ಮಾಡಿದರು. ಹದಿನೈದನೇ ವಾರ್ಡು ಜ ಮತದಾರರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅವರು ಜನ ಸದಸ್ಯರಿಗೂ ನಾನು ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಡಿ ಕೆ ಸುರೇಶ್ ಅಣ್ಣವರು ಮತ್ತು ಆರ್ ಕೆ ರಮೇಶ್ ಅಣ್ಣವರು, ನಮ್ಮೆಲ್ಲ ಜಿಗಣಿ ಪುರಸಭೆಯ ಸದಸ್ಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಹೇಳಕ್ಕೆ ಮುಂದೆ ಯಾವ ರೀತಿ ಎಲ್ಲ ಒಟ್ಟಾಗಿ ತಗೊಂಡು ಹೋಗ್ತೀರಾ ಅಂತ?
ನಮ್ಮ ಎಲ್ಲ ಹಿರಿಯ ಸದಸ್ಯರುಗಳಾದಂತಹ ಎಲ್ಲರಿಗೂ ಎಲ್ಲರೊಟ್ಟಿಗೆ ಇದ್ದು ಒಗ್ಗಟ್ಟಿನಿಂದ ಮುಂದುವರುವ ಮುಂಬರುವ ದಿನಗಳಲ್ಲಿ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.
ಅಭಿವೃದ್ಧಿ ವಿಚಾರದಲ್ಲಿ ಅಧ್ಯಕ್ಷರು ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ ಮುಂದೆ ಅಂತ?
ಅವರ ಮಾರ್ಗದರ್ಶನದಂತೆಯೇ ಮುಂದೆ ನಡ್ಕೊಂಡು ಹೋಗ್ತೀವಿ.
ನಮ್ಮದು ಚುನಾವಣೆ ಆಗಿ ಎರಡು ಮುಕ್ಕಾಲು ವರ್ಷ ಆಗಿತ್ತು. ಆವತ್ತಿಂದ ನಮ್ಮ ಸದಸ್ಯರಿಗೂ ಅಧಿಕಾರ ಸಿಕ್ಕಿರಲಿಲ್ಲ. ಅಂದರೆ ಕೌನ್ಸಿಲರ್ಗಳಾಗಿ ಮುಂದುವರ್ಕೊಂಡ್ಬಂದ್ವಿ. ಇವತ್ತು ಕ್ಯಾಟಗಿರಿ ಬಂದಿದೆ. ಅಧ್ಯಕ್ಷರ ಸ್ಥಾನ ಮಹಿಳಾ ಸಾಮಾನ್ಯ, ಉಪಾಧ್ಯಕ್ಷರ ಸ್ಥಾನ ಮಹಿಳಾ ಸಾಮಾನ್ಯ ಬಂತು. ಆದರೆ ಎಲ್ಲ ನಮ್ಮ ಡಿ ಕೆ ಸುರೇಶ್ ಅಣ್ಣವ್ರ ನೇತೃತ್ವದಲ್ಲಿ ಈ ಸಭೆ ಮಾಡಿ ಅವ್ರ ತೀರ್ಮಾನದಂತೆ ಹಾಗೂ ಸದಸ್ಯರುಗಳ ಎಲ್ಲ ಸದಸ್ಯರ ತೀರ್ಮಾನದಂತೆ ನಮ್ಮ ಶ್ರೀಮತಿಯವ್ರನ್ನ ಅರುಣಕುಮಾರಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಹಾಗೂ ನಮ್ಮ ಸಹೋದರಿ ಸವಿತಾ ಮುರಳಿ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಹತ್ರ ಜಿಗಣಿಯಲ್ಲಿ, ನಮ್ಮ ಆನೇಕಲ್ ತಾಲೂಕಲ್ಲೇ ಶಾಂತಿ ತವರೂರು ಅಂದರೆ ಜಿಗಣಿನೇ. ಯಾಕಂದರೆ ಇವತ್ತು ನಾವು ಚೇರ್ಮನ್ ಆಗಿರೋದ್ರಿಂದ ಪಕ್ಷಭೇದ ಮರೆತು ಎಲ್ಲ ಇಪ್ಪತ್ತ್ಮೂರು ಸದಸ್ಯರು ಹಾಜರಾಗಿದ್ದರು.
ಅದಕ್ಕೆ ನಾವು ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ನಮಗೆ ಎಲ್ಲ ಸದಸ್ಯರು ಒಂದೇ, ಏನಿದೆಯೋ ಅದೆಲ್ಲ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತೀವಿ. ಮುಖ್ಯವಾಗಿ ಡಿ ಕೆ ಸುರೇಶ್ ಅಣ್ಣವರ ಆಶೀರ್ವಾದ, ರಾಮಲಿಂಗಾರೆಡ್ಡಿ ಸಾಹೇಬ್ರ ಆಶೀರ್ವಾದ, ಆರ್ ಕೆ ರಮೇಶ್ ಅಣ್ಣವರ ಆಶೀರ್ವಾದ, ನಮ್ಮ ಡಿಸ್ಟಿಕ್ ಪ್ರೆಸಿಡೆಂಟ್ ಓ ಮಂಜು ಅಣ್ಣವರು, ಸುಜಯ್ ಅಣ್ಣವರು, ಇವರೆಲ್ಲ ಆಶೀರ್ವಾದದಿಂದ ಹಾಗೂ ನಮ್ಮ ಸದಸ್ಯರ ಒಪ್ಪಿಗೆ ಮೇರೆಗೆ ಏನು ಮಾಡಿದ್ರು ಎಲ್ಲ ಸದಸ್ಯರನ್ನ ಕುಣಿಸ್ಕೊಂಡೆ ನಾವು ಮಾತಾಡ್ತೀವಿ. ಏಕ ನಿರ್ಧಾರ ನಾನು ತಗೊಳ್ಳೋದು ಇಲ್ಲ. ಎಲ್ಲ ಸದಸ್ಯರ ಅಭಿಪ್ರಾಯದಂತೆ ಮಾಡ್ತೀವಿ. ಕೆಲಸ ಕಾರ್ಯಗಳಿರ್ಬೋದು, ಇನ್ನು ಸುಮಾರಾಗಿ ಭಾಳ ಕೆಲಸಗಳೇ ಇದೆ ಜಿಗಣಿಯಲ್ಲಿ. ಕಾವೇ ಕಾವೇರಿ ನೀರನ್ನ ಈಗ ಕಾವೇರಿ ನೀರಿನ ಕೆಲಸ ಮಾಡಬೇಕು, ರಸ್ತೆ ಅಗಲೀಕರಣ ಮಾಡಬೇಕು. ಇದ್ರ ಮೇಲೆ ಎಲ್ಲ ನಮ್ಮ ಹಿರಿಯ ನಾಯಕರು ಅದರ ಸಚಿವರುಗಳು ಹಾಗೂ ಮುಖಾಂತರ ನಾವು ಜಿಗಣಿಯಲ್ಲಿ ಕೆಲಸ ಕಾರ್ಯ ಮಾಡ್ತೀವಿ. ಅಭಿವೃದ್ಧಿಯಲ್ಲಿ ನಾವು ಎಲ್ಲರಿಗಿನ್ನ ಮುಂದೆ ಹೋಗಬೇಕು ಅಂತ ನಮ್ಮ ಆಸೆ ಇದೆ.
ಜಿಗಣಿ ಪುರಸ ಪುರಸಭೆ ಚುನಾವಣೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅರುಣಾ ಪ್ರಹ್ಲಾದರೆಡ್ಡಿ ಅವರನ್ನು ಮತ್ತು ಉಪಾಧ್ಯಕ್ಷರಾಗಿ ಸವಿತಾ ಮುರಳಿ ನಮ್ಮ ನಮ್ಮನ್ನು ಆಯ್ಕೆ ಮಾಡಿದ ಎಲ್ಲ ಪುರಸಭೆ ಸದಸ್ಯರುಗಳಿಗೂ, ನಮ್ಮ ಊರಿನ ಹಿರಿಯ ಮುಖಂಡರಿಗೂ, ವಿಶೇಷವಾಗಿ ನಮ್ಮ ನಮ್ಮ ನಾಯಕರಾದಂಥ ಡಿ ಕೆ ಸುರೇಶಣ್ಣವ್ರಿಗೆ, ಆರ್ ಕೆ ರಮೇಶಣ್ಣವ್ರಿಗೆ ಎಲ್ರಿಗೂ ಧನ್ಯವಾದ ತಲುಪಿಸ್ತೀನಿ. ಮತ್ತು ನಮ್ಮ ವಿನೋದಣ್ಣವ್ರಿಗೆ ಎಲ್ರಿಗೂ ಧನ್ಯವಾದ ತಲುಪಿಸ್ತೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರುಗಳ ಒಮ್ಮತದಿಂದ ಪುರಸಭೆ ನಮ್ಮ ಪುರಸಭೆ ವ್ಯಾಪ್ತಿ ಬರುವ ಎಲ್ಲ ವಾರ್ಡಲ್ಲಿನೂ ಒಳ್ಳೆ ಅಭಿವೃದ್ಧಿ ಕಾರ್ಯ ಮಾಡಬೇಕಂತ ತೀರ್ಮಾನ ತೊಗೊಂಡಿದ್ವಿ.
ಚುನಾವಣೆ ಆಗಿ ಎರಡೂವರೆ ವರ್ಷ, ಎರಡು ಮುಕ್ಕಾಲು ವರ್ಷ ಆಗಿರುತ್ತೆ. ಏನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಇವತ್ತಿನ ದಿವಸ ಜನರಲ್ ಲೇಡಿ ಸಾಮಾನ್ಯ ಮಹಿಳೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೂ ಸಾಮಾನ್ಯ ಮಹಿಳೆ ಆಗಿರುತ್ತೆ. ನಾವೆಲ್ಲ ಸದಸ್ಯರು ಒಕ್ಕೊಳ್ಳಿಂದ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರಣ್ಣ, ಡಿ ಕೆ ಸುರೇಶ್ ಅಣ್ಣ, ಹಾಗೆ ಡಿ ಕೆ ವಿನೋದ್ ಅಣ್ಣ ಅವರು, ರಮೇಶ್ ಅಣ್ಣ ಅವರ ಆದೇಶ ಮೇರೆಗೆ ನಾವೆಲ್ಲ ಸದಸ್ಯರು ಒಕ್ಕೊಳ್ಳಿಂದ ಅರುಣಾ ಪ್ರಾಣಾದ್ ರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ ಅಧ್ಯಕ್ಷರಾಗಿ. ಹಾಗೆ ಉಪಾಧ್ಯಕ್ಷರಾಗಿ ಸವಿತಾ ಎಸ್ ಮುರಳಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇನ್ನೂ ಏನು ಆಕಾಂಕ್ಷಿಗಳಿದ್ರು ಅವ್ರಿಗೆಲ್ಲ ಅವಕಾಶವೂ ಸಿಗುತ್ತೆ, ಅದರಲ್ಲೇನು ತಾರತಮ್ಯ ಇಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಮುಂದಿನ ದಿವಸಗಳು ಈಗಾಗಲೇ ತಾವು ನೋಡಿರ್ಬೋದು, ಕಾಮಗಾರಿಗಳಲ್ಲಿ ಹಿಂದೆ ಇದ್ದಂಥ ಸರ್ ಸರ್ಕಾರ ಇರ್ಬೋದು, ಅದೇ ರೀತಿ ಬಾಡಿ ಏನಿತ್ತು ಹಿಂದೆ ಇದ್ದಿದ್ದು ಗೌರ್ಮೆಂಟಲ್ಲಿ ಬಾಡಿ ಏನಿತ್ತು, ಏನೂ ಕೆಲಸ ಮಾಡಿದ್ರು ಅನ್ನೋದನ್ನು ಕಣ್ಮುಂದೆ ಇದೆ. ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಸದಸ್ಯರು ಕಾಮಗಾರಿ ವಿಚಾರದಲ್ಲಿ ಯಾವುದೇ ತಾರತಮ್ಯ ಮಾಡೋದಿಲ್ಲ. ಈಗಾಗಲೇ ಏನು ನೂರ ನಲ್ವತ್ತೈದು ಕೋಟಿ ಅನುದಾನ ಯು ಜಿ ಡಿಗೆ ಸ್ಯಾಂಕ್ಷನ್ ಆಗಿದೆ, ಹಾಗೆ ಮೂವತ್ತೆರಡು ಕೋಟಿ ಕಾವೇರಿ ವಾಟರ್ಗೆ ಏನು ಸ್ಯಾಂಕ್ಷನ್ ಆಗಿದೆ. ಕೆರೆ ಏನು ಅಭಿವೃದ್ಧಿ ಆಗದೆ ಇಷ್ಟು ವರ್ಷದಿಂದ ಕಲ್ಮಶ ಆಗಿದೆ. ಅದನ್ನು ಫಸ್ಟು ಅಭಿವೃದ್ಧಿ ಮಾಡೋದಕ್ಕೆ ಫಸ್ಟು ನಾವು, ಯಾಕಂದರೆ ಕೆರೆ ಇದ್ದರೆ ಊರಿದ್ದರೆ ನಾವು ಇವತ್ತು ಕೆರೆ ಇವತ್ತೆಲ್ಲ ಭಾಗದಲ್ಲಿ ಬರೀ ಬಾಯಲ್ಲಿ ಹೇಳ್ತಾರೆ, ಯಾರೂ ಇದು ಮಾಡಿಲ್ಲ. ಅದರಿಂದ ಮುಂದಿನ ದಿವಸಗಳಲ್ಲಿ ರಸ್ತೆ ಅಗಲೀಕರಣ ಆಗ್ಬೋದು, ಎಲ್ಲ ಅನುದಾನ, ಪುರಸಭೆ ಅನುದಾನ ಹಾಗೆ ರಾಜ್ಯ ಸರ್ಕಾರದ ಅನುದಾನ ಹಿಂದೆ ಇದ್ದಿತ್ತಂದಂಥ ಸರ್ಕಾರ ಶೂನ್ಯ ಇದೆ. ನಾವು ಅದನ್ನು ತಂದು ಅಭಿವೃದ್ಧಿ ಮಾಡ್ತೀವಿ, ಜಿಗಣಿಗೆ ಒಳ್ಳೇದು ಮಾಡ್ತೀವಿ ಅಂತೇಳಿ ಅವತ್ತು ಏನು ಮತದಾರ ಬಂಧುಗಳು ನಮಗೆ ಮತ ಭಿಕ್ಷೆ ಹಾಕಿದ್ರು, ಆ ಮತ ಭಿಕ್ಷೆನ ಅವ್ರನ್ನ ಕೈ ಮುಗಿದು ಇವತ್ತು ಅವ್ರ ಆಶೀರ್ವಾದದಿಂದ ನಾವೆಲ್ಲರೂ ಹದಿನಾರು ಜನ ಜೊತೆಯಲ್ಲಿ ಸೋತಿರೋ ಅಂತ ಇನ್ನು ಏಳು ಜನ ನಾವೆಲ್ಲ ಜೊತೆಯಲ್ಲಿದ್ದು ಪ್ರತಿಯೊಂದು ವಾರ್ಡಲ್ಲೂ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತೇಳಿ ನಾನು ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎರಡು ಮುಕ್ಕಾಲು ವರ್ಷದಿಂದ ಏನು ಇಲ್ಲಿ ಜಿಗಣಿ ಪುರಸಭೆ ಪುರಸಭೆಯಲ್ಲಿ ಏನು ಎಲೆಕ್ಷನ್ ನಡೆದಿತ್ತು, ಅದು ಈಗ ಮೊನ್ನೆ ಕೋರ್ಟ್ ಆರ್ಡರ್ ಆಗಿ ಇಲ್ಲಿ ಸೊ ಆ್ಯಕ್ಚುಲಿ ಏನು General lady president, general lady ಉಪ ಆ್ಯಕ್ಚುಲಿ ವೈಸ್ ಪ್ರೆಸಿಡೆಂಟ್ ಕೂಡ ಬಂದಿತ್ತು. ಹಾಗಾಗಿ ಎಲ್ಲ ಪಕ್ಷದವರು ಆ್ಯಕ್ಚುಲಿ ಸುರೇಶ್ ಅಣ್ಣ ಸೇರಿ, ರಮೇಶ್ ಅಣ್ಣ, ಎಲ್ಲರೂ ಎಲ್ಲ ಪಕ್ಷದವರು ಸೇರಿ, ಸದಸ್ಯರು ಎಲ್ಲ ಸದಸ್ಯರುಗಳು ಸೇರಿ ಅವಿರೋಧವಾಗಿ ಆ್ಯಕ್ಚುಲಿ ಅರುಣಾಕುಮಾರಿ ಅಕ್ಕನ ಆಯ್ಕೆ ಆಯ್ಕೆ ಮಾಡಿದ್ದೀವಿ ಅಧ್ಯಕ್ಷರಾಗಿ, ಮತ್ತು ಉಪಾಧ್ಯಕ್ಷರಾಗಿ ಸವಿತಾ ಮುರಳಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಹಾಗಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ಶುಭ ಕೋರ್ತೇನೆ. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಯಾವುದೇ ತಾರತಮ್ಯ ಇಲ್ದಿರ, ಅಕ್ಕ ಆಗಲಿ ನಮ್ಮ ಸವಿತಾ ಮುರಳಿ ಅವರು ಯಾವುದೇ ತಾರ ತಾರತಮ್ಯ ಇಲ್ದಿರ, ಎಲ್ಲ ವಾರ್ಡ್ಗಳಿಗೂ ತಾರತಮ್ಯ ಇಲ್ದಿರ ಕೆಲಸ ಮಾಡ್ಕೊಂಡು ಹೋಗಲಿ, ಅನುದಾನಗಳು ತಗೊಂಬಂದು ಜಿಗಣಿನ ಇಂಪ್ರೂವ್ಮೆಂಟ್ ಮಾಡೋದು ನೋಡಲಿ. ಯಾಕಂದರೆ ಯಾವುದೇ ವಾರ್ಡ್ ಆಗಲಿ, ಸೋತಿರೋ ವಾರ್ಡು ಗೆದ್ದಿರೋ ವಾರ್ಡು ಜಿಗಣಿ ಪುರಸಭೆ ಆಗಿರೋದ್ರಿಂದ ಎಲ್ಲ ವಾರ್ಡ್ಗೂ ಸಮಾನತೆಯಿಂದ ಎತ್ಕೊಂಡು ಹೋದಾಗ ಮುಂದಿನ ದಿನಗಳಲ್ಲಿ ಬೇರೆ ಥರದ್ದು ಪ್ಲಸ್ ಪಾಯಿಂಟ್ ಬರುತ್ತೆ. ಹಾಗಾಗಿ ಅಣ್ಣನಲ್ಲಿ ಆ್ಯಕ್ಚುಲಿ ಅಕ್ಕನಲ್ಲಿ ಮತ್ತು ನನ್ನ ನನ್ನ ಮಗಳು ನನ್ನ ತಂಗಿ ಏನು ಸವಿತಾ ಮುರಳಿ ಇದ್ದಾರೆ, ಅವ್ರಿಗೂ ಕೇಳ್ಕೊಳೋದು ಇಷ್ಟೇ, ಸಮಾನತೆ ನೋಡಿಕೊಂಡು ಸ ಆ್ಯಕ್ಚುಲಿ ಬರೋ ಅನುದಾನಗಳನ್ನು ಎಲ್ಲ ವಾರ್ಡ್ಗಳಿಗೂ ಹಂಚ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡೋಗಿ ಹೆಸರು ಉಳಿಸ್ಕೊಂಡ್ಲಿ ಅಂತ ಕೇಳ್ಕೊಂಡು.
ಜಿಗಣಿ ಪುರಸಭೆ ಹಿಂದೆ ಬಿ ಜೆ ಪಿ ವಶದಲ್ಲಿತ್ತು. ಈ ಸಾರಿ ನಡೆದಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ನಾವು ಹದಿನಾರು ಜನ ಗೆದ್ದು ಸುಮಾರು ಮೂರು ವರ್ಷ ಮೂರುವರೆ ವರ್ಷ ಆಗಿತ್ತು ಅಧ್ಯಕ್ಷ ಚುನಾವಣೆಗೆ. ಕ್ಯಾಟಗಿರಿ ಬಂದಿರಲಿಲ್ಲ. ಕ್ಯಾಟಗಿರಿ ಜನರಲ್ ಲೇಡಿಗೆ ಬಂತು. ಆ ಜನರಲ್ ಲೇಡಿಲಿ ಅರುಣಾ ಪ್ರಹ್ಲಾದ್ ರೆಡ್ಡಿ ಅವ್ರನ್ನ ಇವತ್ತು ಕಾಂಗ್ರೆಸ್ನ ಅರುಣಾ ರೆಡ್ಡಿ ಅರುಣಾ ಪ್ರಹ್ಲಾದ್ ರೆಡ್ಡಿ ಅವ್ರನ್ನ ಅಧ್ಯಕ್ಷನಾಗಿ, ಸವಿತಾ ಮುರಳಿ ಅವರು ಎಸ್ ಸಿ ಬಂದಿತ್ತು, ಎಸ್ ಸಿ ಲೇಡಿ ಸವಿತಾ ಮುರಳಿರವರು ಇವತ್ತು ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ. ಈ ಸರ್ಕಾರ ಇರೋದ್ರಿಂದ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ, ಅವರಿಗೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ಸರ್ಕಾರದಿಂದ ಏನೆಲ್ಲ ಅನುದಾನ ಬರುತ್ತೋ ಅದನ್ನೆಲ್ಲ ನಾವು ಈ ಒಂದು ಪುರಸಭೆ ಕೊಡಿಸ್ಕೊಟ್ಟು ಈ ಪುರಸಭೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ಲಿಕ್ಕೆ ಸಹಕಾರವನ್ನು ಕೊಡ್ತೀವಿ. ಒಳ್ಳೆ ರೀತಿಯಲ್ಲಿ ಎಲ್ಲಾರನ್ನು ಒಂದುಗೂಡಿಸ್ಕೊಂಡು ಇರ್ತಕ್ಕಂಥ ಇಪ್ಪತ್ಮೂರು ಸದಸ್ಯರನ್ನ ಒಗ್ಗೂಡಿಸ್ಕೊಂಡು ಈ ಒಂದು ಪುರಸಭೆ ಅಭಿವೃದ್ಧಿಗೆ ಅವರು ಶ್ರಮಿಸ್ಲಿ, ಅವ್ರು ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ಮಾಡಲಿ ಅಂದ್ಬಿಟ್ಟು ಅವ್ರಿಗೆ ಆಶಿಸ್ತಾನೆ.
ಜಿಗಣಿ ಪುರಸಭೆಯಲ್ಲಿ ಇವತ್ತು ನಮ್ಮ ಅರುಣ್ ಕುಮಾರಿ ಪ್ರಹ್ಲಾದ್ ರೆಡ್ಡಿಯವರು ಮತ್ತು ಸವಿತಾ ಮುರಳೀಧರ್ ಅವ್ರನ್ನ ಅಧ್ಯಕ್ಷರು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದು ನಮ್ಮ ಡಿ ಕೆ ಸುರೇಶ್ ಅವರು, ಆರ್ ಕೆ ರಮೇಶ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಸುಜಯ್ ಅವರ ನೇತೃತ್ವದಲ್ಲಿ ಎಲ್ಲ ಒಟ್ಟಾಗಿ ಒಮ್ಮತದಿಂದ ಅವ್ರನ್ನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ. ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ, ಈ ಪುರಸಭೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ. ಯಾಕೆಂದರೆ ಸರ್ಕಾರ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ, ಕೆಲಸಗಳು ಮಾಡ್ಬೋದು, ಅನುದಾನಗಳನ್ನು ತಗೊಂಬರ್ಬೋದು. ನಮ್ಮ ಸುರೇಶ್ ಅವರು ಜೊತೆಲಿದ್ದಾರೆ, ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ, ಎಲ್ಲ ಕೆಲಸಗಳು ಆಗುತ್ತೆ ಅಂತ ನಾನು ಎಲ್ಲರಿಗೂ ಆಶಿಸ್ತೀನಿ. ಅವ್ರಿಗೆ ಒಳ್ಳೇದಾಗಲಿ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಸುಮಾರು ಎರಡು ಮುಕ್ಕಾಲು ವರ್ಷಗಳ ಹಿಂದೆ ಜಿಗಣಿ ಪುರಸಭೆ ಚುನಾವಣೆ ನಡೆದಿತ್ತು. ಆ ಸಂದರ್ಭದಲ್ಲಿ ನಮ್ಮ ಸಂಸದರಾಗಿದ್ದ ಡಿ ಕೆ ಸುರೇಶ್ ಅವರ ನೇತೃತ್ವ ಹಾಗೂ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಚುನಾವಣೆಯನ್ನು ಎದುರಿಸಿದ್ವಿ. ಜೊತೆಗೆ ಜಿಗಣಿ ಪುರಸಭೆಯ ಮತದಾರರ ಅಭೂತಪೂರ್ವ ಬೆಂಬಲದಿಂದ ನಾವು ಸುಮಾರು ಹದಿನಾರು ಸ್ಥಾನಗಳನ್ನು ಗೆಲ್ಲಿಸ್ಕೊಂಡ್ವಿ. ಇಪ್ಪತ್ತ್ಮೂರರಲ್ಲಿ ಹದಿನಾರು ಸ್ಥಾನಗಳು ಗೆಲ್ಸ್ಕೊಂಡ್ವಿ. ಅದರಲ್ಲೂ ಎರಡು ಮೂರು ಸ್ಥಾನಗಳು ಕೇವಲ ಒಂದಂಕಿ ಮತಗಳಿಂದ ನಾವು ಸೋತಿದ್ದೀವಿ. ಜೊತೆಗೆ ಇವತ್ತು ಕಾರಣಾಂತರದಿಂದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಭಾಳ ಲೇಟಾಗಿ ಇವತ್ತು ನಡೆದಿದೆ. ಹಾಗಾಗಿ ಜನರ ಆದೇಶದಂತೆ, ಪುರಸಭೆಯ ಮತದಾರರ ಆದೇಶದಂತೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅರುಣಕುಮಾರಿ ಪ್ರಹ್ಲಾದ್ ರೆಡ್ಡಿಯವರು ಅಧ್ಯಕ್ಷರಾಗಿ, ಸವಿತಾ ಮುರಳಿಯವರು ಉಪಾಧ್ಯಕ್ಷರಾಗಿ ಇವತ್ತು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಜೊತೆಗೆ ಇದು ಯುನಾನಿಮಸ್ ಆಗಿ ನಡೆದಂಥ ಒಂದು ಚುನಾವಣೆ. ಅವ್ರಿಗೂ ನಾನು ಜಿಗಣಿ ಪುರಸಭೆ ಮತದಾರರ ಪರವಾಗಿ ಅಭಿನಂದನೆಗಳು ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರು ಕೂಡ ನಾನು ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಜೊತೆಯಲ್ಲಿ ಇವತ್ತು ಡಿ ಕೆ ಸುರೇಶ್ ಅವರು ನಿಂತಿದ್ದಾರೆ. ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಇದ್ದಾರೆ, ಉಪಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ. ಅವರು ಕೂಡ ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ನಮ್ಮ ಬೆನ್ನೆಲುಬಾಗಿ ನಿಂತು ಜಿಗಣಿ ಪುರಸಭೆಯನ್ನು ಒಂದು ಮಾದರಿ ಪುರಸಭೆಯನ್ನು ಮಾಡಬೇಕು ಅಂತೇಳಿ ಎಲ್ಲ ಆಸೆ ಪಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಎಲ್ಲ ಮುಖಂಡರುಗಳು ಕೂಡ ಜನರ ಏನು ಆಸೆಗಳಿದೆ ಅದನ್ನೆಲ್ಲ ಪೂರೈಸುವ ಮಟ್ಟದಲ್ಲಿ ಅವರು ಪ್ರತಿದಿನ ಕೆಲಸ ಮಾಡ್ಬೇಕಂತೇಳಿ ನಿಮ್ಮ ಮುಖಾಂತರ ಅವ್ರನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ನಮ್ಮ ಜಿಗಣಿ ಪುರಸಭೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ನಮಗೆ ಡಿ ಕೆ ಸುರೇಶ್ ಅಣ್ಣವರು ಮತ್ತು ಆರ್ ಕೆ ರಮೇಶ್ ಅಣ್ಣವರ ಮಾರ್ಗದರ್ಶನದಲ್ಲಿ ಮೊನ್ನೆ ಎಲ್ಲ ನಮ್ಮ ಹದ ಹದಿನಾರು ಸದಸ್ಯರನ್ನು ಕರೆದು ಯಾರ ಅಧ್ಯಕ್ಷರು ಮಾಡಬೇಕು, ಯಾರು ಉಪಾಧ್ಯಕ್ಷರು ಮಾಡಬೇಕು ಅಂತ ಕೇಳಿದ್ರು. ಎಲ್ಲರೂ ನಮ್ಮ ಒಮ್ಮತದಿಂದ ಇವತ್ತು ಅರುಣಾಕುಮಾರಿ ಅವರನ್ನ ಅಧ್ಯಕ್ಷ ಮಾಡಿದ್ದೀವಿ ಹತ್ತು ತಿಂಗಳು. ಮತ್ತು ಎರಡನೇ ಸರಿ ನಮ್ಮ ಮಧುವರ ಮಿಸಸ್ಸು ಶಿಲ್ಪಾ ಅವ್ರನ್ನ ಹತ್ತು ತಿಂಗಳು ಅಧ್ಯಕ್ಷ ಮಾಡ್ತೀವಿ. ಮತ್ತು ಮೂರನೇ ಟರ್ಮ್ಗೆ ರತ್ನಮ್ಮ ರಾಜಣ್ಣ ಅಂದ್ಬಿಟ್ಟು ಅವ್ರನ್ನ ಅಧ್ಯಕ್ಷ ಮಾಡ್ತೀವಿ. ಉಪಾಧ್ಯಕ್ಷ ಸ್ಥಾನದಲ್ಲಿ ಮೂರನೇ ವಾರ್ಡ್ನ ಸವಿತಾ ಮುರಳಿ ಅವ್ರನ್ನ ಫಸ್ಟ್ ಟರ್ಮ್ ಮಾಡಿದ್ವಿ. ಸೆಕೆಂಡ್ ಟರ್ಮ್ನ ಗಿರೀಶ್ ಮಾ ಶ್ರೀಧರ್ ಅವ್ರನ್ನ ಮಾಡ್ತೀವಿ. ಮೂರನೇ ಟರ್ಮ್ಗೆ ಅಮುದ ಮಂಜುನಾಥ್ ಅವ್ರನ್ನ ಅಧ್ಯಕ್ಷ ಮಾಡ್ದ ಮಾಡಬೇಕು ಅಂತ ಎಲ್ಲರೂ ಒಮ್ಮತದಿಂದ ತೀರ್ಮಾನ ಮಾಡ್ಕೊಂಡಿದ್ವಿ.
ನೀವು ನಾಮಿನೇಟ್ ಆಗಿದ್ರೆ ಹೇಗೆ ಅನ್ಸುತ್ತೆ?
ಈ ಅವಿರೋಧ ಆಯ್ಕೆ ಆಗುತ್ತೆ ಅಂತ ಗೊತ್ತಿತ್ತು ನಮಗೆ.
ಅವಿರೋಧ ಆಯ್ಕೆ ಮಾಡಿ
ನಮಗೆ ಆಪೋಸಿಟ್ ಅವ್ರು ಯಾರು ಈಗ ಅವ್ರಿಗೆ ಕೋರಮ್ ಇಲ್ಲದೆ ಕಾರಣ ಅವರು ಅಪ್ಲಿಕೇಶನ್ ಹಾಕಲ್ಲ ಅಂತ ತಿಳಿಸಿದ್ರು. ಹಾಗಾಗಿ ಅವಿರೋಧ ಆಯ್ಕೆ ಆಗುತ್ತೆ ಅಂತ ನಮಗೆ ಮೊದಲೇ ಗೊತ್ತಿತ್ತು.
ಎಲ್ಲ ಒಟ್ಟಾಗಿ.
ದಿನ ಜಿಗಣಿ ಪುರಸಭೆ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪುರಸಭೆ ಆಗಿದ್ದು ಎರಡನೇ ಅವಧಿ. ಎರಡನೇ ಅವಧಿನಲ್ಲಿ ಕಾಂಗ್ರೆಸ್ನ ಒಂಬತ್ತರಿಂದ ನಾವು ಹದಿನಾರು ಜನ ಗೆದ್ದಿದ್ವಿ. ನಮ್ಮ ಸನ್ಮಾನ್ಯ ಡಿ ಕೆ ಸುರೇಶ್ ಅಣ್ಣನ ಮಾರ್ಗದರ್ಶನದಂತೆ ಆರ್ ಕೆ ರಮೇಶ್ ಅಣ್ಣವರು, ನಮ್ಮ ಸುಜಯ್ ಅಣ್ಣವರು, ಓಂ ಮಂಜು ಅವರು, ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ಶ್ರೀಧರ್ ಗೌಡ ಅವರು ಎಲ್ಲರ ಸಮ್ಮುಖದಲ್ಲಿ ಇದನ್ನು ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡಬೇಕಂತೇಳಿ ಅರುಣಾ ಕುಮಾರಿ ಅವ್ರನ್ನ ಅಧ್ಯಕ್ಷರಾಗಿ ಹಾಗೂ ಸವಿತಾ ಮುರಳಿ ಅವ್ರನ್ನ ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಪಕ್ಷದಲ್ಲಿ ಎಲ್ಲರಿಗೂ ಸ್ಥಾನಮಾನ ಸಿಗಬೇಕು ಅಂತೇಳಿ ನಮ್ಮ ಸನ್ಮಾನ್ಯ ಸುರೇಶ್ ಅಣ್ಣನವರು ಎರಡನೇ ಬಾರಿಗೆ ನಮ್ಮ ಶ್ರೀಮತಿಯವ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾವುದೇ ಪಕ್ಷದಲ್ಲಿ ಒಡಕು ಮೂಡ್ದಿರಾಗೆ ನಾವು ಒಮ್ಮತದಿಂದ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷನ ಆಯ್ಕೆ ಮಾಡಿದ್ವಿ.
ಪುರಸಭೆಯ ಎಲ್ಲ ಸದಸ್ಯರುಗಳಿಗೂ ನನ್ನೊಂದು ಅನಂತ ಅನಂತ ನಮಸ್ಕಾರಗಳು. ಈ ದಿನ ಏನು ಪುರಸಭೆ ಎಲೆಕ್ಷನ್ ಆಗಿ ಬಂತು, ಅದರಲ್ಲಿ ಸಾಮಾನ್ಯ ಮಹಿಳೆ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಸಾಮಾನ್ಯ ಮಹಿಳೆ ಮೀಸಲು ಪ್ರಕಟವಾಗಿತ್ತು. ಅದನ್ನು ಇವತ್ತು ನಾವು ಇಪ್ಪತ್ತು ಮೂರು ಜನ ಸದಸ್ಯರಿದ್ವಿ.
ಮೇಡಮ್, ಎಲೆಕ್ಷನಲ್ಲಿ ಇದ್ದೀವಿ ಮೇಡಮ್, ಆಮೇಲೆ ಮಾಡಲಾ?
ಅದರಲ್ಲಿ ಹದಿನಾರು ಜನ ಕಾಂಗ್ರೆಸ್ನವರೇ ಇದ್ವಿ. ಈಗ ನಾವು ನಮ್ಮ ಸಹೋದರಿಯಾದಂಥ ಅರುಣಕುಮಾರಿ ಅವ್ರನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೀವಿ ಅವಿರೋಧವಾಗಿ. ಹಾಗೆ ನಮ್ಮ ತಂಗಿಯಾದಂಥ ಒಂದು ಸವಿತಾ ಮುರಳಿ ಅವರಿದ್ದಾರೆ, ಅವ್ರನ್ನೂ ಕೂಡ ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಉಪಾಧ್ಯಕ್ಷ ಸ್ಥಾನಕ್ಕೆ. ಈಗ ಇವರಿಬ್ಬರಲ್ಲಿ ನಾನು ಹೇಳೋದೇನಂತಂದರೆ, ನನ್ನ ಮಗಳು ಕೂಡ ಇಲ್ಲಿ ಆರನೇ ವಾರ್ಡ್ ಕೌನ್ಸ್ಲರು, ಅವಳು ಡಾಕ್ಟರ್ ಗಿರೀಶ್ಮಾ ಶ್ರೀಧರ್ ಅಂತ ಎಮ್ ಬಿ ಬಿ ಎಸ್ಸು. ಆಕೆನೂ ರಾಜಕೀಯದಲ್ಲಿ ಮುಂದುವರಿಬೇಕು, ಜನಗಳ ಸೇವೆ ಮಾಡಬೇಕು ಅಂತ ಅವಳು ಕೂಡ ಕರ್ಕೊಬಂದು ನಾನು ಪುರಸಭೆ ಸದಸ್ಯರಾಗಿ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಮಗೂ ಅವಕಾಶ ಸಿಗುತ್ತೆ. ಆದರೆ ಈಗ ಇವು ಈ ಇಬ್ಬರಲ್ಲಿ ನಾನು ಕೇಳ್ಕೊಳೋದು ಏನಂತಂದರೆ, ಜಿಗಣಿನಲ್ಲಿ ಅಭಿವೃದ್ಧಿ ಕಾರ್ಯಗಳು ತುಂಬ ಚೆನ್ನಾಗಿ ನಡಿಬೇಕು. ಪಕ್ಷ ಭೇದ ಎಲ್ಲ ಮರೆತು ಕಾಂಗ್ರೆಸ್ನವರು ಬಿ ಜೆ ಪಿಯವರು ಅನ್ನಬಾರ್ದು. ಆದರೆ ಅಣ್ಣವರು ಆಮೇಲೆ ಮುರಳಿಯವರು ಅವರಿಬ್ಬರಿಗೂ ಸಪೋರ್ಟಾಗಿ ನಿಂತ್ಕೊಂಡು ಒಳ್ಳೆ ಉತ್ತಮವಾದ ಕೆಲಸಗಳು ಮಾಡಿ. ಈಗ ನಮ್ಮ ಜಿಗಣಿನಲ್ಲಿ ರೋಡ್ ತುಂಬ ಹಾಳಾಗಿದೆ, ಇಕ್ಕಟ್ಟಾಗಿದೆ, ಅದನ್ನು ಅಗಲೀಕರಣ ಮಾಡಬೇಕು. ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಇದ್ದಾವೆ, ಅದನ್ನು ಒಂದು ಸ್ವಲ್ಪ ವ್ಯವಸ್ಥೆ ಕಡಿಮೆ ಇದೆ. ಈಗ ಎರಡೂವರೆ ವರ್ಷದಿಂದ ಬಾಡಿ ಇರಲಿಲ್ಲ, ಆದ್ದರಿಂದ ಅದನ್ನೆಲ್ಲ ಅಭಿವೃದ್ಧಿ ಪಡಿಸ್ಬೇಕು. ಮೂಲಭೂತ ಸೌಕರ್ಯಗಳು ಏನೇ ಇರಲಿ, ಬಟ್ ನೀರಿನ ಸಮಸ್ಯೆ ಆಗಿರ್ಬೋದು, ರಸ್ತೆ ಇರ್ಬೋದು, ಆಮೇಲೆ ಅಭಿವೃದ್ಧಿಗಳು ಏನೇ ಕೆಲಸ ಇದ್ರೂ ಅವರಿಬ್ಬರು ನಿಂತ್ಕೊಂಡು ಅವ್ರು ನಾವು ಸಪೋರ್ಟಾಗಿ ನಿಂತ್ಕೊತೀವಿ. ಎಲ್ಲರೂ ಒಮ್ಮತದಿಂದ ಕೆಲಸ ಮಾಡೋಣ. ಈ ಪುರಸಭೆನ, ಜಿಗಣಿ ಪುರಸಭೆನ ಉತ್ತಮ ಒಂದು ಮಾದರಿ ಪುರಸಭೆಯಾಗಿ ಮಾಡಬೇಕು ಅಂತ ನಾವೆಲ್ಲ ಪಣತೊಟ್ಟು ಮುಂದೆ ನಿಲ್ಲೋಣ ಅಂತ ನಾನು ಇದೊಂದೆರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ.